ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಧರ್ಮಸ್ಥಳ ಅಂದ ತಕ್ಷಣ ನಮಗೆ ನೆನಪಾಗೋದು ಅಲ್ಲಿನ ಮಂಜುನಾಥ ಸ್ವಾಮಿ, ಅನ್ನದಾನ ಮತ್ತು ಅಲ್ಲಿನ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ದಶಕಗಳಿಂದ ಧರ್ಮಸ್ಥಳದ ಆಡಳಿತವನ್ನ ನೋಡಿಕೊಂಡು ನಾಡಿಗೆ ನಾಡೇ ಗೌರವಿಸುವ ವ್ಯಕ್ತಿತ್ವ ಅವರದ್ದು. ರಾಜ್ಯಸಭಾ ಸದಸ್ಯರಾಗಿ, ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿ ಅವರ ಸೇವೆ ಅಪಾರ. ಆದರೆ ಈ ಪ್ರಖ್ಯಾತಿಯ ಹಿಂದೆ ಒಂದು ದೊಡ್ಡ ಕುಟುಂಬವಿದೆ. ಹೆಗ್ಗಡೆಯವರ ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ? ಅವರ ಅಪ್ಪ ಅಮ್ಮ ಯಾರು? ಅವರ ತಮ್ಮಂದಿರು, ತಂಗಿ, ಪತ್ನಿ, ಮಗಳು ಏನ್ ಮಾಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಾ? ಹೆಗ್ಗಡೆಯವರ ತಂದೆ ಒಬ್ಬ ಶಾಸಕರಾಗಿದ್ರು ಅಂತ ನಿಮಗೆ ಗೊತ್ತಾ? ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನ, ತೆರೆಮರೆಯಲ್ಲಿ ಉಳಿದಿರುವ ಕೆಲವು ಕತೆಗಳನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಕುತೂಹಲ ಕೆರಳಿಸುವ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲಿಗೆ ವೀರೇಂದ್ರ ಹೆಗ್ಗಡೆಯವರ ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳೋಣ. ಇವರ ತಂದೆ ರತ್ನವರ್ಮ ಹೆಗ್ಗಡೆಯವರು. ಇವರು ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿದ್ರು. ಅಷ್ಟಿಗೆಲ್ಲ 1957ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾಗಿ ವಿಧಾನಸಭೆವರೆಗೂ ಆಯ್ಕೆಯಾಗಿದ್ರು. ಸಮಾಜ ಸೇವೆ ಮತ್ತು ರಾಜಕೀಯ ಎರಡರಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಇವರ ತಾಯಿ ರತ್ನಮ್ಮ ಹೆಗ್ಗಡೆಯವರು. ಎಲ್ಲರೂ ಪ್ರೀತಿಯಿಂದ ಮಾತುಶ್ರೀ ಅಂತಲೇ ಕರೀತಾಗಿದ್ರು. ವೀರೇಂದ್ರ ಹೆಗ್ಗಡೆಯವರು ತಮ್ಮ 20ನೇ ವಯಸ್ಸಿನಲ್ಲಿ ಅಂದ್ರೆ 1968ರಲ್ಲಿ ತಂದೆಯವರ ಅಕಾಲಿಕ ಮರಣದ ನಂತರ ಧರ್ಮಾಧಿಕಾರಿಯಾದಾಗ ಅವರಿಗೆ ಬೆನ್ನೆಲುಬಾಗಿ ನಿಂತು ಮಾರ್ಗದರ್ಶನ ನೀಡಿದ್ದೇ ಇದೇ ಮಾತುಶ್ರೀ ರತ್ನಮ್ಮನವರು. ಈ ದಂಪತಿಗೆ ಒಟ್ಟು 5 ಜನ ಮಕ್ಕಳು, 4 ಗಂಡು ಮಕ್ಕಳು ಮತ್ತು ಒಬ್ಬರು ಹೆಣ್ಣು ಮಗಳು. ಬನ್ನಿ ಈಗ ಅವರ ಬಗ್ಗೆ ಒಂದೊಂದಾಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೆಯವರೇ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ಇವರ ಪತ್ನಿ ಹೇಮಾವತಿ ಹೆಗ್ಗಡೆಯವರು. ಇವರನ್ನು ಕೂಡ ಮಾತುಶ್ರೀ ಅಂತಲೇ ಕರೆಯಲಾಗುತ್ತೆ. ಮಂಗಳೂರು ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಾಕ್ಟರೇಟ್ ಕೂಡ ಸಿಕ್ಕಿದೆ. ಈ ದಂಪತಿಗೆ ಒಬ್ಬಳೆ ಮಗಳು, ಹೆಸರು ಶ್ರದ್ಧಾ. ಇನ್ನು ಶ್ರದ್ಧಾ ಅವರು ಸೈಕಾಲಜಿಯಲ್ಲಿ ಮಾಸ್ಟರ್ಸ್ ಅನ್ನ ಮಾಡಿದ್ದಾರೆ. ಮೊದಮೊದಲು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಇವರು ಈಗ ಬೆಂಗಳೂರಿನಲ್ಲಿ ಕ್ಷೇಮವನ ಎಂಬ ಅತ್ಯಾಧುನಿಕ ನ್ಯಾಚುರೋಪತಿ ಮತ್ತು ವೆಲ್ನೆಸ್ ಸೆಂಟರ್ ಅನ್ನ ನಡೆಸ್ತಾಗಿದ್ದಾರೆ. ಧರ್ಮಸ್ಥಳದ ಪರಂಪರೆಯಂತೆ ಆರೋಗ್ಯ ಕ್ಷೇತ್ರದಲ್ಲೂ ಇವರು ತಮ್ಮದೇ ಆದ ಛಾಪನ್ನ ಮೂಡಿಸ್ತಾಗಿದ್ದಾರೆ. ಇವರ ಪತಿ ತುಮಕೂರು ಮೂಲದ ಅಮಿತ್ ಕುಮಾರ್. ಈ ದಂಪತಿಗೆ ಮಾನ್ಯ ಎಂಬ ಮಗಳಿದ್ದಾಳೆ. ಈಗ ಬರೋಣ ಹೆಗ್ಗಡೆಯವರ ಸಹೋದರರ ಕಡೆಗೆ. ಎರಡನೆಯವರು ಡಿ ಸುರೇಂದ್ರ ಕುಮಾರ್. ಇವರು ಧರ್ಮಸ್ಥಳದ ಕೆಲಸ ಕಾರ್ಯಗಳಲ್ಲಿ ಅಣ್ಣನಿಗೆ ಹೆಗಲು ಕೊಟ್ಟು ನಿಂತಿದ್ದಾರೆ. ಇವರನ್ನ ಧರ್ಮಸ್ಥಳದ ವಿದೇಶಾಂಗ ಸಚಿವ ಅಂತಲೇ ಕರೆಯಲಾಗುತ್ತೆ. ಅಂದ್ರೆ ಧರ್ಮಸ್ಥಳದ ಹೊರಗಿನ ವ್ಯವಹಾರಗಳನ್ನ ಇವರು ನೋಡ್ಕೊಳ್ತಾರೆ. ಇವರ ಪತ್ನಿ ಅನಿತಾ. ಇವರಿಗೆ ಶ್ರುತಾ ಮತ್ತು ಮೈತ್ರಿ ಎಂಬ ಇಬ್ಬರು ಹೆಣ್ಣುಮಕ್ಕಳು. ಇನ್ನು ಮೂರನೇವರು ಡಿ ಹರ್ಷೇಂದ್ರ ಕುಮಾರ್. ಇವರನ್ನ ಕ್ಷೇತ್ರದ ಗೃಹ ಸಚಿವ ಅಂತ ಕರೀತಾರೆ. ಯಾಕಂದ್ರೆ ದೇವಸ್ಥಾನದ ಆಡಳಿತ, ಪ್ರತಿನಿತ್ಯ ನಡೆಯುವಂತಹ ಲಕ್ಷಾಂತರ ಜನರ ಅನ್ನದಾಸೋಹದ ಸಂಪೂರ್ಣ ಜವಾಬ್ದಾರಿ ಇವರದ್ದೇ. ಇವರ ಪತ್ನಿ ಸುಪ್ರಿಯಾ. ಇವರಿಗೆ ಶ್ರೇಯಸ್ ಕುಮಾರ್ ಮತ್ತು ನಿಶ್ಚಲ್ ಕುಮಾರ್ ಎಂಬ ಇಬ್ಬರು ಗಂಡು ಮಕ್ಕಳು. ಇನ್ನು ನಾಲ್ಕನೆಯವರು ಪದ್ಮಲತಾ. ಇವರು ವೀರೇಂದ್ರ ಹೆಗ್ಗಡೆಯವರ ಕಿರಿಯ ಸಹೋದರಿ. ಇವರು ಡಾಕ್ಟರ್ ನಿರಂಜನ್ ಕುಮಾರ್ ಅವರನ್ನ ವಿವಾಹವಾಗಿದ್ದಾರೆ. ಡಾಕ್ಟರ್ ನಿರಂಜನ್ ಕುಮಾರ್ ಪ್ರತಿಷ್ಠಿತ ಎಸ್ಡಿಎಂ ವಿಶ್ವವಿದ್ಯಾಲಯದ ಉಪಕುಲಪತಿ ಅಂದ್ರೆ ವೈಸ್ ಚಾನ್ಸಲರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಕೊನೆಯವರು ಅಂದ್ರೆ ಐದನೆಯವರು ಡಿ ರಾಜೇಂದ್ರ ಕುಮಾರ್. ಇವರು ಉಜಿರೆಯಲ್ಲಿರುವ ಎಸ್ಡಿಎಂ ಆಸ್ಪತ್ರೆಯ ಟ್ರಸ್ಟಿ ಸೇರಿದಂತೆ ಹಲವು ಸಂಸ್ಥೆಗಳ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಇವರ ಪತ್ನಿ ನೀತಾ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಕಡೆ ದಶಕಗಳ ಸಮಾಜ ಸೇವೆ, ಧಾರ್ಮಿಕ ಪರಂಪರೆ, ಇನ್ನೊಂದು ಕಡೆ ಬಗೆಹರಿಯದ ವಿವಾದಗಳು. ಇದಿಷ್ಟು ವೀರೇಂದ್ರ ಹೆಗ್ಗಡೆಯವರ ದೊಡ್ಡ ಕುಟುಂಬದ ಬಗ್ಗೆ ಮಾಹಿತಿ. ಅವರ ಕಾರ್ಯಗಳ ಬಗ್ಗೆ ಮತ್ತು ಅವರ ಮಾಡಿರುವಂತಹ ಸಮಾಜ ಸೇವೆಗಳ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.